akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಬರಹಗಾರ, ನಿರ್ದೇಶಕ, ಸಂಕಲನಕಾರ ನಾಗೇಶ್ ಎನ್ ಅವರೊಂದಿಗಿನ ಮಾತುಕತೆಯ ಮುಂದುವರೆದ ಭಾಗ ಇದೀಗ. ಇವರೊಂದಿಗೆ ನಾಗರತ್ನ ಸಿ.
ಸತ್ಯ, ಅಹಿಂಸೆ, ಸ್ವಚ್ಛತೆ, ನ್ಯಾಯ, ಶಿಕ್ಷಣ, ಪ್ರಾಮಾಣಿಕತೆ ಎಲ್ಲಿ ಈ ಎಲ್ಲವುಗಳನ್ನು ನಾವು ಆಚರಣೆಗೆ ತರ್ತೇವೆ ಅಲ್ಲಿ ಗಾಂಧೀಜಿ ಇರ್ತಾರೆ ಅನ್ನೋ ಒಂದು ಸಂದೇಶ ಒಂದು ಕಡೆ ಆದರೆ, ಪೋಷಕರು ಮಕ್ಕಳು ಏನಾಗಬೇಕು ಅಂತ ಬಯಸ್ತಾರೆ ಅದಕ್ಕೆ ಪ್ರೋತ್ಸಾಹವನ್ನು ನೀಡಬೇಕು ಅನ್ನೋ ಮತ್ತೊಂದು ಸಂದೇಶ ಗೋಪಾಲ್ ಗಾಂಧಿ ಚಿತ್ರದಲ್ಲಿ ಬರುತ್ತೆ. ಹಳ್ಳಿಯ ಒಂದು ಸ್ವಚ್ಛ ಪರಿಸರವನ್ನು ಈ ಒಂದು ಚಿತ್ರದಲ್ಲಿ ನೀವು ಚಿತ್ರೀಕರಣ ಮಾಡಿ ತೋರಿಸ್ಕೊಟ್ಟಿದ್ದೀರಾ. 2019ರ ರಾಜ್ಯ ಚಲನಚಿತ್ರ ಪ್ರಶಸ್ತಿ ವಿಜೇತ ಚಿತ್ರ ಇದು. ಅಂದರೆ ನಿರ್ದೇಶಕರ ಪ್ರಥಮ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಈ ಒಂದು ಗೋಪಾಲ್ ಗಾಂಧಿ ಪಡ್ಕೊಂಡಿದೆ.
ಹೌದು ಹೌದು.
ನಿಮ್ಮದೇ ಒಂದು ಕಥೆ, ನೀವೇ ಆ ಒಂದು ಚಿತ್ರದಲ್ಲಿ ನಟನಾಗಿ ಅಭಿನಯಿಸಿದ್ದೀರಾ, ಸಂಭಾಷಣೆ ಕೂಡ ಬರೆದಿದ್ದೀರಾ, ನಿರ್ದೇಶನ ಕೂಡ ಮಾಡಿದ್ದೀರಾ. ಗೋಪಾಲ್ ಗಾಂಧಿ ಬಗ್ಗೆ ಹೇಳೋದಾದ್ರೆ?
ಗೋಪಾಲ ಅಂತಂದರೆ ಒಂದು ಮಗು, ಗಾಂಧಿ ಒಂದು ಪ್ರತಿಮೆ, ಎರಡು ತಲೆಮಾರಿನ ಒಂದು ಕಥೆ, ಒಂದು ತಾತ ಮೊಮ್ಮಗ. ಈ ಥರದಲ್ಲಿ ಒಂದು ಮಗುವಿಗೆ ಏನು ಮಾಡ್ತೀವಿ ನಾವು, ನಮ್ಮ ಮನೇಲಿ IAS ಇಲ್ಲ, IPS ಇಲ್ಲ, ಅಥವಾ ಡಾಕ್ಟ್ರ್ ಇಲ್ಲ, ಅಥವಾ ನಮ್ಮ ಮನೇಲಿ ಇಂಜಿನಿಯರ್ ಇಲ್ಲ, ಸೊ ನೀನು ಇದನ್ನೇ ಓದಬೇಕು, ನೀನು ಇದನ್ನೇ ಮಾಡಬೇಕು ಅಂತ ಹೇಳ್ತೀವಿ. ಮಕ್ಕಳು ಹುಟ್ಟುತ್ತಾನೆ ಬಂಡಲ್ ಆಫ್ ನಾಲೆಡ್ಜ್ ಅಂತ ಹೇಳ್ತಾರೆ. ಸಕಲ ಕಲೆಗಳು ಅವರಲ್ಲಿ ಇರುತ್ತದೆ. ಸೊ ನಾವೇ ಒಂದೊಂದೇ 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 ಅದನ್ನು ಮುಚ್ಚಿ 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 ನೀನು ಇದೇ ಆಗಬೇಕು ಅಂತ ಹೇಳಿ ಬಲವಂತವಾಗಿ ಅವ್ರಿಗೆ ತುರುಕಿ ಇಂಥದ್ದೇ ಓದು, ಇಂಥದ್ದೇ ಮಾಡು ಅಂತ ಹೇಳ್ಬಿಡ್ತೀವಿ ನಾವು. ಅದು ಮಾಡಬಾರ್ದು ಅಂತ. ಯಾಕೆಂದರೆ ಕೆಲವು ಮಕ್ಕಳಿಗೆ ಬೇರೆ ಬೇರೆ ಆಸಕ್ತಿಗಳಿರುತ್ತೆ. ಒಬ್ಬನಿಗೆ ಪೇಂಟಿಂಗ್ ಇದ್ದರೆ ಇನ್ನೊಬ್ಬನಿಗೆ ಏನೋ ಬರೆಯುವಂಥ ಹವ್ಯಾಸ ಇರುತ್ತೆ, ಇನ್ನೊಬ್ಬನಿಗೆ ಏನೋ ಕರಕುಶಲ ಇರ್ತದೆ. ಸೊ ನಾವು ಅದನ್ನು ಪ್ರೋತ್ಸಾಹ ಮಾಡ್ತಾ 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 ಅವ್ರಿಗೆ ಅಕಾಡೆಮಿಕಲ್ ಎಜುಕೇಷನ್ನ ಕೊಡಬೇಕು ಅನ್ನೋದು ಪ್ರತಿಪಾದಿಸಿದ್ದೀನಿ ಅದರಲ್ಲಿ. ಅದ್ರ ಜೊತೆಗೆ ಪ್ರಕೃತಿಯೆಡೆಗೆ ಮಕ್ಕಳನ್ನು ತಗೊಂಡು ಹೋಗಬೇಕು, ಪ್ರಕೃತಿಯನ್ನು ಉಳಿಸಬೇಕು ಅನ್ನುವಂಥ ಮನದಟ್ಟು ಮಾಡುವಂಥ ಕೆಲಸನ ಅದ್ರ ಮೂಲಕ ಮಾಡ್ತಾ ಇದ್ದೀವಿ. ಶಿಕ್ಷಣ ಶಿಕ್ಷೆ ಆಗಬಾರ್ದು ಅಂತ. ನಿತ್ಯ ಬದುಕಿಗೆ ಬೇಕಾಗಿರುವಂಥದ್ದು ಏನಂದರೆ ಗಣಿತ, ವಿಜ್ಞಾನ, ಇದೆಲ್ಲ ನಿತ್ಯ ಬದುಕಿಗೆ ಎಷ್ಟು ಪೂರಕ ಪ್ರೇರಕ ಅನ್ನೋದನ್ನು ನಾವು ಕಲಿಸ್ತಾ ಹೋಗಬೇಕಾಗತ್ತೆ. ಈ ಥರದ್ದು ಮಗು ಆದರೆ, ಇನ್ನೊಂದು ಗಾಂಧೀಜಿಯ ಪ್ರತಿಮೆಗೆ ಬಂದರೆ, ಒಂದು ಗಾಂಧೀಜಿಯನ್ನೇ ಯಾಕೆ ಇಟ್ಕೊಂಡಿದ್ದು ಅಂದರೆ ಅವರ 7 ಸಿನ್ಸ್ ಏನಿದೆಯೋ ಅದು ಸತ್ಯ, ಅಹಿಂಸೆ, ನ್ಯಾಯ ಹೇಳ್ತಾ ಹೇಳ್ತಾ ಯಾವುದೇ ಒಬ್ಬ ವ್ಯಕ್ತಿ, ವಿವೇಕಾನಂದರು ಇರಬಹುದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅಥವಾ ನಮ್ಮಲ್ಲಾದಂಥ ಅಬ್ದುಲ್ ಕಲಾಂರು ಇರಬಹುದು, ನಮಗೆ ಮೇರು ವ್ಯಕ್ತಿತ್ವಗಳು ಯಾರಿದ್ದಾರೆ ಅವರ ಪ್ರತಿಮೆಗಳನ್ನು ನಾವು ಮಾಡಿ ಎಲ್ಲೋ ಒಂದು ಸರ್ಕಲಲ್ಲಿ ಇಟ್ಟು ಪೂಜೆ ಮಾಡಿ ಆ ಹೊತ್ತಿಗೆ ಮರ್ತು ಬಿಟ್ಟರೆ ಏನಾಗುತ್ತೆ, ಒಂದು ಕಾಗೇನೋ ಏನೋ ಹಿಕ್ಕೆ ಹಾಕುತ್ತೆ, ಮತ್ತೆ ಅದೇ ಧೂಳು ಅದೇ ಇದು.
ಹಾಂ, ಅವರ ಆದರ್ಶಗಳನ್ನು ನಾವು ಪ್ರತಿಮೆಯಾಗಿ ನಮ್ಮ ಎದೆಯೊಳಗೆ ಇಟ್ಕೊಂಡ್ರೆ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಅವ್ರು ಬದುಕೇ ಇರ್ತಾರೆ ಅಂತ. ಯಾರು ನಮ್ಮನ್ನು ಅಗಲಿರುವಂಥ ಯಾವುದೇ ವ್ಯಕ್ತಿ ಪ್ರತಿಮೆಯಾಗಿ ಇಡುವಂಥದ್ದು, ಪೂಜೆ ಮಾಡುವಂಥದ್ದು ಅದು ಅವರ ವೈಯಕ್ತಿಕ. ಜೊತೆ ಜೊತೆಗೆ ಅವರ ಆದರ್ಶಗಳನ್ನು ಪೂಜೆ ಮಾಡ್ತಾ ಇದ್ದರೆ, ಅವರ ಆದರ್ಶಗಳನ್ನು ನಾವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ಜೀವಂತವಾಗಿರ್ತಾರೆ.
ಆ ಚಿತ್ರದಲ್ಲಿ ನೀವು ಗಾಂಧೀಜಿಯನ್ನ ಜೀವಂತವಾಗಿ ಇಟ್ಟಿದ್ದೀರಾ.
ಖಂಡಿತ. ಇನ್ನು ನಟನೆ ವಿಚಾರಕ್ಕೆ ಹೇಳಬೇಕು ಅಂತಂದರೆ, ನಾನೇ ನಿರ್ದೇಶನ ಮಾಡ್ತಾ ಇದ್ದಿದ್ದರಿಂದ ಆ ಪಾತ್ರಕ್ಕೆ ಬೇರೆ ಯಾರನ್ನೋ ಕರೆಸಿದ್ದೆ, ಅದು ಯಾಕೋ ಸೂಟ್ ಆಗಲಿಲ್ಲ. ಸಹಜವಾಗಿ ಅಭಿನಯ ಮಾಡಬೇಕು ಅನ್ನುವಂಥದ್ದು ನನಗೆ ನಾನು ಯಾವಾಗಲೂ ಒತ್ತು ಕೊಡುವಂಥದ್ದು. ಸೊ ಹಾಗಾಗಿ ನಾನೇ ನಟನೆಗೂ ಇಳಿಬೇಕಾಯ್ತು. ಅದರಲ್ಲಿ ಹಕ್ಕಿ ಹೇಗೆ ಸುಲಭವಾಗಿ ಹಾರುತ್ತೆ, ಹೂ ತಾನೇ ತಾನಾಗಿ ಹೇಗೆ ಹರಳುತ್ತೆ, ನದಿ ಹೇಗೆ ಜುಳು ಜುಳು ಅಂತ ಹರಿಯುತ್ತೆ, ಹಂಗೆ ಮಕ್ಕಳ ಮನಸ್ಸು ಅಂತಾರೆ.
ಹೌದು,
ಎಷ್ಟು ಜೇನ ದನಿ ದೊಡ್ಡರಂಗೇಗೌಡರ ಮಾತುಗಳಲ್ಲಿ ನಮ್ಗೆ ಅನಿಸುತ್ತೆ.
ಸತ್ಯ. ಹೌದು ಹೌದು,
ಅವರ ಹಾಡುಗಳು ಹೇಗೆ ನಮ್ಮೂರ ಮಂದಾರ ಹೂವೆ ಅಂತ ಏನು ಹಾಡಿದೆಯಲ್ಲ, ಅದೇ ಥರದಲ್ಲಿ ಅವರು ಆ್ಯಕ್ಟ್ ಮಾಡಿರೋದು ಕೂಡ. ನನಗೆ ಹೇಳ್ತಾ ಇದ್ರು, ನಾನು ಏನಾದರೂ ತಪ್ಪು ಮಾತಾಡಿದ್ನಾ ಸಾರ್, ಸಾರ್ ಅಂತ ಕರಿಬೇಡಿ ನೀವು, ನಾಗೇಶ್ ಅಂತ ಕರೀರಿ ಅಂತ. ನಾನು
ತುಂಬ ಸಹಜವಾಗಿ ಬಂದಿದೆ ಅಲ್ಲಿ. ಅಲ್ಲಿ ನಿಜ ಹೇಳಬೇಕು ಅಂದರೆ ತಾತ ಮತ್ತು ಮೊಮ್ಮಗನ ಪ್ರೀತಿ ಏನಿರುತ್ತಲ್ಲ ಅಷ್ಟೇ ನೈಜವಾಗಿ ಬಂದಿದೆ ಆ ಚಿತ್ರದಲ್ಲಿ. ಆ ಹುಡುಗ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ ಆ ಪಾತ್ರ. ಆ ಚಿತ್ರಕ್ಕೆ ಪ್ರಶಸ್ತಿ ಬಂತು, ಖುಷಿ ಆಯಿತು.
ಖಂಡಿತ ಮೇಡಮ್, ಯಾಕೆಂದರೆ ನಾನು ಪ್ರಶಸ್ತಿಯನ್ನು ನಿರೀಕ್ಷೆ ಯಾವತ್ತೂ ಮಾಡಿಲ್ಲ, ಇವತ್ತು ಮಾಡಲ್ಲ, ಮುಂದೂ ಮಾಡಲ್ಲ. ಸೊ ಹಂಗೆ ಮಾಡಿದ್ದು 19ರಲ್ಲಿ ಸಿನಿಮಾ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ನಾವು ಇಟ್ಟಿದ್ದು. ಅದು 2019ರ ಇದು ಕೋವಿಡ್ ಟೈಮ್ ಆಗಿರೋದ್ರಿಂದ ಒಂದಷ್ಟು ಪೆಂಡಿಂಗ್ ಉಳ್ಕೊಂಡು ಈಗ ಅನೌನ್ಸ್ ಆಗಿದೆ.
ಹೌದು,
ಅದು ಜೂರಿ ಮೆಂಬರ್ಸ್ಗೆ, ಕರ್ನಾಟಕ ಸರ್ಕಾರಕ್ಕೆ ನನ್ನ ಚಿತ್ರಕ್ಕೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನಾನು ತುಂಬ ಆಭಾರಿ, ಧನ್ಯವಾದ ಹೇಳ್ತೀನಿ ಈ ಮೂಲಕ.
ಖಂಡಿತವಾಗ್ಲು. ಇನ್ನು 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರಕಟ ಆಯಿತು. ಕನ್ನಡಕ್ಕೆ 2 ರಾಷ್ಟ್ರೀಯ ಪ್ರಶಸ್ತಿ ಒಲಿದು ಬಂದದ್ದು ಈ ಬಾರಿಯ ಒಂದು ವಿಶೇಷ ಅಂತಲೇ ಹೇಳಬಹುದು. ಅತ್ಯುತ್ತಮ ಕನ್ನಡ ಚಿತ್ರ ಕಂದೀಲು ಅನ್ನೋದು ಒಂದು ಚಿತ್ರ ಆದರೆ, ಫೀಚರ್ ಫಿಲ್ಮ್ ವಿಭಾಗದಲ್ಲಿ ಅತ್ಯುತ್ತಮ ಕನ್ನಡ ಸಿನಿಮಾ ಪ್ರಶಸ್ತಿ ಪಡ್ಕೊಂಡದ್ದು ಸೂರ್ಯಕಾಂತಿ ಹೂಗೆ ಮೊದಲೇ ಗೊತ್ತಿತ್ತು ಅನ್ನೋದು ಮತ್ತೊಂದು ಚಿತ್ರ. ಕಂದೀಲು ಚಿತ್ರದ ಕಥೆ, ಚಿತ್ರಕಥೆ, ಸಂಭಾಷಣೆ, ಸಂಕಲನ ಎಲ್ಲವೂ ಕೂಡ ನಿಮ್ದೇನೆ. ಪ್ರಶಸ್ತಿ ಪ್ರಕಟ ಆದಾಗ ಫಸ್ಟ್ ಟೈಮ್ ಹೇಗನ್ನಿಸ್ತು ನಾಗೇಶ್?
ನಂದು ಯಾವಾಗಲೂ ಸರಳವೇ. ಯಾವುದೇ ಒಂದು ಖುಷಿ ವಿಚಾರ ಬಂದಾಗಲೂ ಹಿಗ್ಗೋದಾಗಲಿ ಅಥವಾ ತುಂಬ ನೋವಿನ ವಿಚಾರ ಬಂದಾಗ ಕುಗ್ಗೋದಾಗಲಿ ಖಂಡಿತ ನಾನು ಮಾಡಲ್ಲ. ಸಮಸ್ಥಿತಿಯಲ್ಲೇ ಸಮಭಾವದಲ್ಲೇ ಸ್ವೀಕರಿಸುವಂಥದ್ದು. ಪ್ರಶಸ್ತಿ ಬಂದಿದ್ದು ನನಗಲ್ಲ ಅಂತ ನಾನು ಹೇಳೋದು, ಕಂದೀಲಿಗೆ ಅಂತ.
ಕಂದೀಲಿಗೆ.
ಸೊ ಹಾಗಾಗಿ ಸಂಭ್ರಮಿಸಬೇಕಾದ್ದು ಕಂದೀಲಿಗೆ ಬಂದಿದೆಯಲ್ಲ ಅಂತ ನಾವು ಸಂಭ್ರಮಿಸಿದೆ. ನನಗೆ ಒಳಗಡೆ ಒಂದಷ್ಟು ಖುಷಿ ಆಗಿದ್ದಂತೂ ನಿಜ. ಆ ಕತೆ ಬರ್ಕೊಂಡಿದ್ದೆ ನಾನು 2008-09. ಅಲ್ಲಿಂದ ಇಲ್ಲಿವರೆಗೂ ಬೇರೆ ಬೇರೆ ಉದಾಹರಣೆಗಳನ್ನು ಕೊಡ್ತೇನೆ, ಅದಕ್ಕೆ ಸೇರಿಸ್ತಾನೆ ಬಂದೆ ಕಥೆಗೆ. ಹೆಣ ಸಿನಿಮಾ ಆಗುತ್ತೆ ಅಂಥೇಳಿ ನಾನು ಹಲವಾರು ಜನ ಪ್ರೊಡ್ಯೂಸರ್ಗಳಿಗೆ ಹೋಗಿ ಇದೊಂದು ಸಿನಿಮಾ ಮಾಡ್ಬೋದು ನೋಡ್ರಿ, ಈ ಥರದ್ದು ಆಗುತ್ತೆ ಅಂತೇಳಿ ನಾನು ಕೇಳಿದ್ದು ಉಂಟು. ಸೊ ಒಲವು ತೋರಿಸ್ಲಿಲ್ಲ. ಆದರೆ ಯಶೋಧ ಪ್ರಕಾಶ್ ಅವರು ಈ ಹಿಂದೆ ರಂಗಪ್ರವೇಶ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು.
ಅವರು ಕತೆಗಳನ್ನ ಹುಡುಕಾಟದಲ್ಲಿದ್ದರು. ನಾನು ರಂಗಪ್ರವೇಶ ಸಿನಿಮಾದ ಸಂಕಲನಕಾರ. ಸೊ ಹಂಗೆ ಹೋದಾಗ ಇವ್ರದ್ದೊಂದು ಕತೆ ಇದೆ ಅಂತ ನನ್ನ ಸ್ನೇಹಿತ PVR ಸ್ವಾಮಿ ಅಂತ ಹೇಳಿ, ಅವರು ಛಾಯಾಗ್ರಾಹಕರು, ಅವರು ಅವರಿಗೆ ನನ್ನ ಪರಿಚಯ ಮಾಡಿಕೊಟ್ಟು ಈ ಕಥೆಯನ್ನು ಕೊಡ್ತಿದ್ದಂಗೆ, ಆ ಲೈನ್ ಹೇಳ್ತಿದ್ದಂಗೆ ಅವ್ರಿಗೆ ಇಷ್ಟ ಆಗೋಯ್ತು. ಆದರೆ ಹೆಣ ಅಂತ ಒಂದು ಬದಲಾಯಿಸ್ಬಿಡಿ ಅಂತ ಅವರು. ಸೊ ಆಗ ನನಗೆ ಹೊಳೆದಿದ್ದು ಸುಮಾರು ಟೈಟ್ಲ್ಗಳನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಕೊನೆಗೆ ಫೈನಲ್ ಮಾಡಿದ್ದು ಇಲ್ಲ kandilu ಅಂತ ಇರಲಿ ಅಂತ ಇಟ್ಟೆ.
ಅಚ್ಚ ಕನ್ನಡದ ಪದ.
ಹೌದು.
ಅನೇಕ ಸವಾಲುಗಳ ನಡುವೆನೂ ಕೂಡ ಬದುಕಿನ ಮಹತ್ವವನ್ನು ಹಲವು ಆಯಾಮಗಳ ಮೂಲಕ ಚಿತ್ರ ಅತ್ಯುತ್ತಮವಾಗಿ ವಿವರಿಸುತ್ತೆ ಅಂತ ಹಲವಾರು ವಿಮರ್ಶೆಗಳು ಈ ಒಂದು ಚಿತ್ರಕ್ಕೆ ಬಂದಿವೆ. ಈ kandilu ಚಿತ್ರದ ಕಥೆಯನ್ನ ಬರೆಯುವಾಗ ಹೇಗೆ ನೀವು ತಯಾರಿ ಮಾಡಿಕೊಂಡದ್ದು? ನೀವು ಆಗಲೇ ಹೇಳಿದ್ರಿ ಈ ಒಂದು ಸತ್ಯ ಘಟನೆ ಇದು ಹಾಗೆ ಅಂತೇಳಿ ಅಂತ. ಆದರೂ ಕೂಡ ಅದನ್ನು ಕಥೆಯ ಮೂಲಕ ತರುವಾಗ ಹೇಗನ್ನಿಸ್ತು ನಿಮಗೆ?
ನಾನು ಯಾವಾಗಲೂ ಸಮಾಜದಲ್ಲಿ ಹುಡುಕೋದು ಇಂಥ ಕಥೆಗಳನ್ನೇ. ಸೊ ರೈತ ಜಮೀನಲ್ಲಿ ತೋಟ ಮಾಡಬೇಕು ಅನ್ನೋ ಆಸೆ ಬರಬೇಕು. ಆಸೆ ಬಂದಾಗ ಮಗನನ್ನು ಹೊರದೇಶಕ್ಕೆ ಕಳಿಸ್ತಾನೆ. ಮಗ ನಾನು ತೋಟ ಮಾಡಿಕೊಡ್ತೀನಿ ಅಂತ ಅವನಂತಾನೆ. ಆವಾಗ ರಾಜಕೀಯವಾಗಿ ಅವನ ಜಮೀನನ್ನು ಕಬಳಿಸೋಕೆ ನೋಡುವಂಥ ಕೆಲವರಿದ್ದಾರೆ. ಯಾವುದೇ ಒಬ್ಬ ರೈತ ಎಂಥದ್ದೇ ಕಷ್ಟ ಬಂದರೂ ಜಮೀನನ್ನು ಬಿಟ್ಕೊಡಲ್ಲ ಅವನು. ಆ ಥರದ ಸ್ಥಿತಿನಲ್ಲಿ ಅವನ ಮಗ ಸತ್ತೋಗ್ತಾನೆ ಹೊರದೇಶದಲ್ಲಿ. ಈಗ ಅವನು ಹೆಣ ತರಬೇಕು ಅಲ್ಲಿಂದ. ಎಷ್ಟೆಲ್ಲ ಕಷ್ಟ ಆಗುತ್ತೆ. ಯಾಕೆಂದರೆ ಅವನ ಸಾವಾದಾಗ ಅವ್ರ ಮನೆ ಸ್ಥಿತಿ, ಅವರ ಮನಸ್ಥಿತಿ, ಅವರ ರಾಜಕೀಯ ಸ್ಥಿತಿಗತಿಗಳು, ಊರಿನ ಧಾರ್ಮಿಕ ಸ್ಥಿತಿಗತಿಗಳು, ಇದನ್ನ ಎಲ್ಲವೂ ಕೂಡ ಅದರ ಸುತ್ತನೇ ಸುತ್ತುತ್ತೆ. ಸೊ ಇದರ ಸುತ್ತನೇ ಇಡೀ ಕಥೆ ಸುತ್ತೋ ಹಾಗಾಗುತ್ತೆ. ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಕೂಡ ತಂದಿದ್ದಾರೆ. ಈವನ್ ನಾನೇ ಇಷ್ಟೆಲ್ಲ ಬರೆದು ಸ್ಪಾಟಲ್ಲೂ ಇದ್ದು ಅವ್ರಿಗೆ ಸಂಭಾಷಣೆ ಕನಕಪುರದ ಇದಕ್ಕೆ ಒಗ್ಗಿಸಿದ್ದೇನೆ, ಕನಕಪುರದ ಶೈಲಿಗೆ. ಹಾಗಾಗಿ ಕಲಾವಿದರಿಗೂ ಅದನ್ನು ಹೇಳ್ಕೊಡ್ತಾ ಆನಂದ ಅನುಭವಿಸಿದ್ವಿ ಚಿತ್ರೀಕರಣದಲ್ಲೂ ಕೂಡ. ಆಮೇಲೆ ಮೂಲ ಆ ಕಥೆನಲ್ಲಿ ಈಗ ಹೆಣ ಬರಲಿಲ್ಲ ಅಂತಂದರೆ ಪರ್ಯಾಯ ಏನು? ಈಗ ಸುಮಾರು ಜನಕ್ಕೆ ಹೆಣ ಸಿಕ್ಕಲಿಲ್ಲ ಅಂತಂದರೆ ಯಾವುದೋ ಒಂದು ಹೊಳೆಯಲ್ಲಿ ತೇಲ್ಕೊಂಡು ಹೋಗ್ಬಿಡ್ತಂತೆ ಅಂತ ಹೇಳ್ತಾರೆ. ಆ ಹೆಣ ಸಿಕ್ಕಲಿಲ್ಲ ಅಂದರೆ ಪರ್ಯಾಯ ಏನಂಗಾದ್ರೆ ಸಂಸ್ಕಾರ ಮಾಡಬೇಕು, ಅದು ಹೆಂಗೆ ಸೂತ್ಕ ಕಳ್ಕೋಬೇಕು ಹೆಂಗೆ? ಆವಾಗ ನಾನು ಹುಡ್ಕೊಂಡಿದ್ದು ಜನ್ನನ ಯಶೋಧರ ಚರಿತ್ರೆಯಲ್ಲಿ ಒಂದು ಹಿಟ್ಟಿನ ಹುಂಜದ ಪರಿಕಲ್ಪನೆ ಬರುತ್ತೆ. ಸೊ ಆ ಥರ ಯಾಕೆ ಮಾಡಬಾರ್ದು ಅಂತೇಳಿ ನಾನು ಊಹೆನಲ್ಲೇ ಮಾಡಿದ್ದದು. ಒಂದು ಕೋಳಿಗೆ ನಾಮಕರಣ ಮಾಡಿಬಿಟ್ಟು ಅದನ್ನು ಸಾಯಿಸಿ ಕೊನೆಗೆ ಅದರ ತಿಥಿ ಮಾಡ್ತಾರೆ. ತಿಥಿ ಮಾಡಿ ಎಲ್ಲ ಸೂತ್ಕ ಕಳೀತಪ್ಪ, ಇನ್ಮೇಲೆ ಜಾತ್ರೆ ಮಾಡ್ಕೋಬೋದು ಅಂತ ಹೇಳಿ. ಅಂದರೆ ಅವರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದಲ್ಲೇ ನಮ್ಮ ಆಚರಣೆ ಮುಖ್ಯ ಅಂಥೇಳಿ ನಾವು ಸಂಪ್ರದಾಯಕ್ಕೆ ಜೋತು ಬಿದ್ದು ಅದನ್ನು ಯಾಕಂದರೆ ಲೈಫ್ is going on, ಏನೂ ಮಾಡೋಕ್ಕಾಗಲ್ಲ. ಯಾರೋ ಸತ್ರು ಅಂದ ತಕ್ಷಣ ಅದು ಜೀವನ ನಿಲ್ಲಲ್ಲ.
ಹೌದು.
ಸೊ ಹಾಗೆ ಅದು ಮುಂದುವರ್ಕೊಂಡು ಹೋಗುತ್ತೆ. ಒಂದೊಂದು ಭಾಗದಲ್ಲಿ ಒಂದೊಂದು ಆಚರಣೆಯಲ್ಲಿ ಇದೆ. ಆಮೇಲೆ ಗೊತ್ತಾಗಿದೆ ಏನಂದರೆ, ನನಗೆ ಮೈಸೂರು ಭಾಗದಲ್ಲಿ ಆ ಥರದ ಕೋಳಿ ಏನೋ ಆ ಥರದಲ್ಲಿ ಹೂಣ್ಬಿಟ್ಟು ಸೂತ್ಕ ಕಳ್ಕೋತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೂ ಅವರು ಮಗನ ಹೆಣ ತರೋದ್ರಲ್ಲಿ ಇವರು ಹೆಣವಾಗಿ ಹೋಗ್ತಾರೆ ತಂದೆ. ಆದರೆ ತಾಯಿ ಮತ್ತು ಮಗಳು ಆ ನಿರೀಕ್ಷೆನಲ್ಲಿ ಇರ್ತಾರೆ, ಏನಾದರೂ ಮಾಡಿ ಆ ಹೆಣ ತರಲೇಬೇಕು ಅಥವಾ ಬಂದೇ ಬರುತ್ತೆ ಅಂತ ಇನ್ನೂ ನಿರೀಕ್ಷೆನಲ್ಲಿದ್ದಾರೆ. ಅದ್ರ ಜೊತೆಗೆ ಅವರು ಜಮೀನು ಕೊಡೋಕೆ ಒಪ್ಪಲ್ಲ. ಜಮೀನು ಕೊಡದೇನೆ ಅವರು ಆ ಗಿಡಗಳನ್ನು ಬೆಳೆಸೋದು, ಅವರು ಅದೇ ಥರದಲ್ಲಿ ಮುಂದುವರ್ಕೊಂಡು ಹೋಗ್ತಾರೆ.
ಓಕೆ. ಒಟ್ಟು ಎಷ್ಟು ಸಿನಿಮಾಗಳು ಈ ಒಂದು ಸ್ಪರ್ಧೆಯ ಕಣದಲ್ಲಿದ್ವು ನಾಗೇಶ್?
ನನಗೆ ಗೊತ್ತಿದ್ದಾಗೆ ಒಂದು 332 ಸಿನಿಮಾಗಳು ಅಂತ ಅಂದ್ಕೋತೀನಿ, ನಾನ್ ಫ್ಯೂಚರು ಫ್ಯೂಚರು ಎರಡು ಸೇರಿ. ಅದರಲ್ಲಿ 115 ಫಿಕ್ಷನ್ ಸಿನಿಮಾಗಳು.
ಹ್ಮ್
ನಾನ್ ಫಿಕ್ಷನ್ ಅಂದರೆ ಡಾಕ್ಯುಮೆಂಟ್ರಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ಬರುತ್ತೆ. ಇದರಲ್ಲಿ 115 ಸಿನಿಮಾಗಳು ಒಟ್ಟು ಭಾರತದಲ್ಲಿ ಬಂದಂಥ ಚಿತ್ರಗಳು.
ಹ್ಮ್
ಅದರಲ್ಲಿ ಕನ್ನಡ ಎಷ್ಟು ಹಾಕಿದ್ರು ಅಂತ ಅಂಕಿ ಸಂಖ್ಯೆಗಳನ್ನು ನಾನು ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಸೊ ನಾನ್ ಫಿಕ್ಷನ್ನಿಗೆ ಬಂದು ಪಿ ಶೇಷಾದ್ರಿ ಅವರು ಅವರ ಜೂರಿ ಅಧ್ಯಕ್ಷರಾಗಿರ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಬಂದು ಅಶುತೋಷ್ ಗೌರಿಕರ್ ಇದ್ದಾರಲ್ಲ, ಲಗಾನ್ ಸಿನಿಮಾ ನಿರ್ದೇಶಕರು, ಅವರು ಜೂರಿ ಅಧ್ಯಕ್ಷರಾಗಿರ್ತಾರೆ ಈ ಇದರಲ್ಲಿ.
ಹ್ಮ್ ಲಗಾನ್, ಹೌದು. ಹ್ಮ್ ಹ್ಮ್ ಹ್ಮ್. ಈಗ ನಾವು ಸಾಮಾನ್ಯವಾಗಿ ಹೇಳುವಾಗ ಜೀವನದಲ್ಲಿ ಏನೂ ಇಲ್ಲದೆ ಇದ್ದಾಗ ತಾಳ್ಮೆ ಮುಖ್ಯ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಎಲ್ಲವೂ ಸಿಕ್ಕ ಮೇಲೆ ವಿನಯ ತುಂಬ ಮುಖ್ಯ ಆಗುತ್ತೆ. ಅನೇಕ ಪ್ರತಿಭಾವಂತರ ಜೊತೆ ನೀವು ಕೆಲಸ ಮಾಡಿದ್ದೀರಾ. ಈಗ ಕಾಶಿನಾಥ್ ಆಗಿರ್ಬೋದು, RNJ Gopal sir ಆಗಿರ್ಬೋದು, PH Vishwanath ಆಗಿರ್ಬೋದು, ಗಿರೀಶ್ ಕಾಸರವಳ್ಳಿ, ಪ್ರೇಮಾ ಕಾರಂತು, ಸುಚೇಂದ್ರ ಪ್ರಸಾದ್, ಹೀಗೆ ಇನ್ನೂ ಅನೇಕರ ಜೊತೆ ನಿಮ್ಮ ಒಡನಾಟ ಹೆಚ್ಚಾಗಿತ್ತು. ಅದನ್ನು ನೀವು ನೆನಪು ಮಾಡ್ಕೊಳ್ಳೋದಾದರೆ?
ಇವತ್ತು ನಾನು ಏನಾಗಿದ್ದೀನಿ ಅಂತಂದರೆ ಎಲ್ಲವೂ ಅವರ ಬಳುವಳಿ ಅಂತ ಅಂದ್ಕೋತೀನಿ ನಾನು. ಈಗ ನನ್ನೊಳಗಿರುವಂಥ ಎಲ್ಲ ವಿಚಾರಗಳು ಅವರಿಂದ ಎರವಲು ಪಡೆದಂಥದ್ದೇ.
ಹ್ಮ್ ಹ್ಮ್
ಬುದ್ಧನಿಗೆ ಒಳಗಿಂದ ಒಂದು ಸ್ವಪ್ರಕಾಶದಿಂದ ಬಂದಂಥದ್ದಾದರೆ ನಾವೆಲ್ಲ ಬುದ್ಧರಲ್ಲ, ಬುದ್ಧರಾಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಆ ಗಣ್ಯಮಾನ್ಯರ ಎಲ್ಲ ಅನುಭವಗಳ ಸಾರ ಸಂಗ್ರಹ ಏನಿದೆಯೋ ಅದು ನನ್ನಲ್ಲಿ ಒಂದಷ್ಟು ಬಂದಿರಬೇಕು ಅಂತ ನಾನು ಅಂದ್ಕೋತೀನಿ.
ಕೆಲವೊಂದು ಸಾರಿ ನಾವು ನೋಡಿ ಕಲಿತೀವಿ, ಕೇಳಿ ತಿಳ್ಕೋತೀವಿ. ಸಮಯ ಸಂದರ್ಭಗಳು ಕೂಡ ನಮ್ಮನ್ನು ಹಾಗೆ ಮಾಡುತ್ತವೆ ಕೆಲವೊಂದು ಸಾರಿ. ಇದೆಲ್ಲದರ ಜೊತೆ ಜೊತೆಗೆ ನಿಮ್ಮ ಮುಂದಿನ ಪ್ರಾಜೆಕ್ಟ್
kandilu ಮಾಡಿದ್ರಲ್ಲ ನಿರ್ದೇಶಕರು ಮತ್ತು ನಿರ್ಮಾಪಕರು, ಅದೇ ತಂಡ ಕೌಮುದಿ ಅಂತ ಒಂದು ಸಿನಿಮಾ ಶುರು ಮಾಡಿದ್ದೇವೆ. ಶುರು ಮಾಡಿ ಆಗಲೇ ಅದು ಸೆನ್ಸಾರೆಲ್ಲ ಆಗಿದೆ.
ಒಟ್ಟಲ್ಲಿ ಒಂದು ರೀತಿಯ ಜಾಗೃತಿಯನ್ನು ಮೂಡಿಸುತ್ತೆ ಕೌಮುದಿ ಅನ್ನೋ ಒಂದು ಚಿತ್ರ.
ಖಂಡಿತವಾಗ್ಲು.
ಓಕೆ. ನಾಗೇಶ್ ಅವರು ಚಿತ್ರರಂಗಕ್ಕೆ ಬರದೇ ಇದ್ದರೆ ಏನಾಗ್ತಿದ್ರು?
ಮೇ ಬಿ ಗೊತ್ತಿಲ್ಲ ನನಗೆ. ನಾನು ಚಿಕ್ಕಂದಿನಿಂದಲೇ ನಾನೊಂದು ಭಾವನಾಜೀವಿ. ನಾನು ಬರವಣಿಗೆ ನನ್ನ ಆಸಕ್ತಿ ಇತ್ತು. ಮೇ ಬಿ ಬರಹಗಾರನಾಗಿರ್ತಾ ಇದ್ದೇನೋ. ಕೌನ್ಸಿಲಿಂಗ್ ಆ್ಯಂಡ್ ಸೈಕೋಥೆರಪಿ ಮಾಡಿದ್ರಿಂದ ಆಪ್ತ ಸಲಹೆಗಾರ ಅಂಥೇಳಿ ಒಂದು ಬೋರ್ಡ್ ಹಾಕ್ಕೊಂಡು ಎಲ್ಲ ಒಂದು ಕಡೆ ಕೌನ್ಸಿಲಿಂಗ್ ಮಾಡಿಕೊಂಡು ಆ ಪ್ರೊಫೆಷನಲ್ಲಿ ಇದ್ದಿರಬಹುದಾಗಿತ್ತು ನಾನು.
ನೀವು ಅರೆಕಾಲ ಉದ್ಘೋಷಕರಾಗಿ ನಮ್ಮ ಆಕಾಶವಾಣಿಯಲ್ಲಿ ಕೆಲಸವನ್ನು ಮಾಡಿದ್ರಿ. ಆ ಒಂದು ಕೆಲಸದ ಅನುಭವವನ್ನು ಹಂಚ್ಕೊಳ್ಳೋದಾದರೆ?
ತುಂಬ ಆಪ್ತವಾದದ್ದು ನನಗೆ ಅರಳಿಕಟ್ಟೆ ಕಾರ್ಯಕ್ರಮ ಮತ್ತು ನಾಟಕ. ನಾಟಕ ಕೇಳ್ತಾ ಕೇಳ್ತಾ ಮಲಗಿದ್ದಿದೆ. ಸೊ ಹಂಗಾಗಿ ಆಕಾಶವಾಣಿಯ ಬಗ್ಗೆ ತುಂಬ ಒಲವಿತ್ತು.
ನನ್ನ ಮಗ ಹುಟ್ಟಿದ ಮೇಲೆ ಅವನನ್ನು ನೋಡ್ಕೋಬೇಕಾದಂಥ ಜವಾಬ್ದಾರಿ ಇಬ್ಬರು ಕೆಲಸ ಮಾಡ್ತಿದ್ದರಿಂದ ಹಂಚ್ಕೋಬೇಕಾಗಿತ್ತು.
ಹೌದು.
ಆವಾಗ ಏನಾಯಿತು, ನಾನು ದೂರದರ್ಶನದಲ್ಲೂ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೆ. ದೂರದರ್ಶನ ಚಂದನವಾಹಿನಿಯಲ್ಲಿ ಕೃಷಿ ಕಾರ್ಯಕ್ರಮ ಮಾಡ್ತಾಯಿದ್ದೆ. ಎಸ್ ಸುರೇಶ್ ಕುಮಾರ್ ಅವರ ನಿರ್ಮಾಪಕರಾಗಿದ್ದರು. ಕೃಷಿ ಕಾರ್ಯಕ್ರಮ ಸುಮಾರು 9 ವರ್ಷಗಳ ಕಾಲ ಕೆಲಸ ಮಾಡಿದೆ ಅಲ್ಲಿ.
ಹ್ಮ್ ಹ್ಮ್.
ಸಂಕಲನಕಾರನಾಗಿ, ವಾಯ್ಸ್ ಓವರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇರಬೇಕಾದಾಗ ಆಕಾಶವಾಣಿದು ನನಗೆ ತಾನೇ ತಾನಾಗಿ ಆ ಸೆಳೆತ ಹಂಗೆ ಇತ್ತು, ಸಮಯನೂ ಇತ್ತು, ಮತ್ತು ನನಗೊಂದು ಆಸೆನೂ ಇತ್ತು ಯಾವಾಗಲೂ. ಸೊ ಹಂಗೆ ಬಂದಾಗ ವಾಣಿ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಕರೆದಿದ್ದಾರೆ ಅಂತ ಗೊತ್ತಾಯಿತು. ಅದನ್ನು ಹಾಕಿ ನಾನು ಆಯ್ಕೆಯಾದೆ. ಆಯ್ಕೆಯಾಗಿ ಬಂದಾದ ಮೇಲೆ ಇಲ್ಲಿ akashavani ಪ್ರೈಮರಿ ಚಾನಲ್ನಲ್ಲಿ ನಿನ್ನ ಭಾಷೆ ಶುದ್ಧವಾಗಿದೆ, ನಾನು ಬಂದಿದ್ದು ಸಿನಿಮಾ ಮಾತಾಡಬೇಕು ಅಂತ, ನಾನು ವಿವಿಧ ಭಾರತಿ ಕಾರ್ಯಕ್ರಮನೇ ಕೊಡಬೇಕು ಅಂತ ಹೇಳಿ ನಾನು ಇಲ್ಲಿ ಮುಖ್ಯಸ್ಥರುಗಳನ್ನೆಲ್ಲ ಕೇಳಿದೆ. ನಾನು ಅವರು ಇಲ್ಲ, ನಿನ್ನ ಭಾಷೆ ಶುದ್ಧವಾಗಿದೆ, ನೀನು ಪ್ರೈಮರಿ ಚಾನಲಲ್ಲೇ ಮುಖ್ಯವಾಹಿನಿಯಲ್ಲೇ ನೀನು ಇರಬೇಕು ಅಂದರು. ಕೆಲವು ಕಾಲ ನಾನು ಕೆಲಸ ಮಾಡಿದೆ ನಾನು ಇಲ್ಲಿ.
ಈಗ ಆಕಾಶವಾಣಿಗೆ 90ರ ಹರೆಯ. ಈಗ ನೀವು ಆಗಲೇ ಹೇಳ್ದಾಗೆ ದೂರದರ್ಶನದ ಹಲವು ಧಾರಾವಾಹಿಗಳಿಗೆ ಸಂಕಲನಕಾರರಾಗಿ ನೀವು ಕೆಲಸವನ್ನು ಮಾಡಿದ್ರಿ ಈ ಹಿಂದೆ ಕೂಡ. ನಮ್ಮ ಬಾನುಲಿಯ ಬಗ್ಗೆ ನಿಮ್ಮ ಅಭಿಪ್ರಾಯ?
akashavani ಅನ್ನುವಂಥದ್ದು ಯಾವಾಗಲೂ ನಮಗೆ ದೇವರ ಸಂದೇಶ ಅಂತಲೇ ಅಂದ್ಕೊಳ್ಳೋದು ಅಂತ. ಯಾಕೆಂದರೆ ಮೊದಲಿಗೆ ಹೆಂಗೆ ಬರ್ತಿದೆ akashavani radio, ಹೆಂಗೆ ಬರ್ತಿದೆ, ಏನು ಕನೆಕ್ಷನ್ ಇಲ್ಲ, ಏನಿಲ್ಲ, ಯಾರು ಎಲ್ಲಿಂದ ಮಾತಾಡ್ತಾರೆ ಅನ್ನೋದಕ್ಕೆ ಬಾಲ್ಯದಲ್ಲಿ ನಾ ಹಿಂದೆ ಎಲ್ಲ ಹುಡುಕಿದ್ದಿದೆ, ಹೆಂಗೆ ಬರುತ್ತೆ ಇದು ಅಂತ. ಅಂದರೆ akashavani ಅಂತಂದರೆ ದೇವರ ಸಂದೇಶ ಅಂತಾನೆ. ಅಂದರೆ ಅಷ್ಟು ಒಂದು ದೈವಿಕವಾದಂಥ ಭಾವನೆ akashavani ಬಗ್ಗೆ ಇದೆ. ಸೊ ಅಂಥದ್ದು ಇವತ್ತಿಗೆ 90 ವರ್ಷ ಕಳೆದಿದೆ ಅಂತಂದರೆ ಆ ಪಾವಿತ್ರ್ಯತೆ ಹಾಗೆ ಉಳ್ಕೊಂಡಿದೆ. ಇವತ್ತಿಗೂ ನಾನು ಉತ್ಪ್ರೇಕ್ಷೆ ಅಲ್ಲ ಇದು, ಇವತ್ತಿಗೂ ಕೂಡ ಆ ದೈವಿಕವಾದಂತಹ ಭಾವನೆ ಆಕಾಶವಾಣಿಗೆ, ದೂರದರ್ಶನಕ್ಕೆ ಉಳ್ಕೊಂಡಿದೆ. ಅದರಲ್ಲೂ ಭಾಷಾ ಶುದ್ಧತೆ, ಸಾಹಿತ್ಯ ನೋಡಬೇಕು ಅಂದರೆ ಆಕಾಶವಾಣಿಗೆ ಬರಬೇಕು. ಸೊ ಈ 90 100 ಆಗಲಿ 900 ಆಗಲಿ ಅಂತ ನಾನು ಆಶಿಸ್ತೇನೆ.
ಅನೇಕ ಕಾರ್ಯಕ್ರಮಗಳು ಪ್ರಸಾರ ಆಗುತ್ತೆ. ಅಷ್ಟು ಕಾರ್ಯಕ್ರಮಗಳಲ್ಲಿ ಇದು ನನಗೆ ಇಷ್ಟಪ್ಪ ತುಂಬ ಅಂತ ನಿಮ್ಗೆ ಅನ್ಸಿದ್ದು ಯಾವುದು?
ಕೃಷಿ ರಂಗದ ಮ್ಯೂಸಿಕ್ ಏನಿದೆಯೋ ಅದು ಇವತ್ತು ನನಗೆ ಆಪ್ಯಾಯಮಾನ. ನಾನೊಬ್ಬ ರೈತನ ಮಗನಾಗಿರೋದ್ರಿಂದ ಖಂಡಿತವಾಗ್ಲೂ ಆ ಥರದನ್ನ ಕಾರ್ಯಕ್ರಮ ಕೇಳ್ತೀನಿ. ಮತ್ತು ಈ ವನಿತಾ ವಿಹಾರದಲ್ಲಿ ಕೆಲವು ಸಾಧಕರನ್ನ ಕರೆದು ಇಂಟರ್ವ್ಯೂ ಮಾಡಿಸುವಂಥದ್ದು ಇರ್ಬೋದು. ಆಮೇಲೆ ಹೆಚ್ಚು ಸುಮಧುರ ಗೀತೆಗಳನ್ನು ಕೇಳೋಕೆ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ ಇತ್ತೀಚೆಗೆ ಬೇರೆ ಬೇರೆ ವಾಹಿನಿಗಳಲ್ಲಿ ಸಿಗುವಂಥದ್ದು ನಿಮಗೆ ಸುಮಧುರವಾದಂಥ ಹಾಡುಗಳು ಸಿಗಲ್ಲ. ಇವತ್ತಿಗೆ ಯೂಟ್ಯೂಬ್ ಬಂದಿರಬಹುದು, ಆದರೆ ನಿಮಗೆ ಕೆಲವು ಕಡೆ ಹೋದರೆ ನೆಟ್ವರ್ಕೇ ಸಿಗಲ್ಲ. ಸೊ ಹಾಗಾಗಿ akashavani ಆಪ್ಯಾಯಮಾನ ಅಂತ ಹೇಳ್ತೀನಿ.
ಓಕೆ, ಖುಷಿ ಆಯಿತು. ಸಾಮಾಜಿಕ ಕಳಕಳಿಯುಳ್ಳ ನಿಮ್ಮ ಚಿತ್ರಗಳು ಹೆಚ್ಚು ಹೆಚ್ಚು ಪ್ರಶಸ್ತಿಗಳಿಗೆ ಭಾಜನವಾಗಲಿ ಅನ್ನೋದು ನಮ್ಮ ಒಂದು ಆಕಾಶವಾಣಿಯ ಆಶಯ. ಶುಭವಾಗಲಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮಸ್ಕಾರ.
ಧನ್ಯವಾದ.
ಬರಹಗಾರ, ನಿರ್ದೇಶಕ, ಸಂಕಲನಕಾರ ನಾಗೇಶ್ ಎನ್ ಅವರೊಂದಿಗಿನ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ನಾಗರತ್ನ ಸಿ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.